ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಬ್ಬರು ಲೈವಲ್ಲಿ ಕಮೆಂಟ್ ಮಾಡಿದರು, ಲಕ್ಷ್ಮಿ ಸಾಧನೆಯ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿ. ಸಾಕಷ್ಟು ಜನರಿಗೆ ಹಣಕಾಸಿನ ಸಮಸ್ಯೆ ಇರುತ್ತೆ. ಆ ಸಮಸ್ಯೆಯ ನಿವಾರಣೆಗೆ ಸಂಬಂಧಪಟ್ಟಂತೆ ಈ ಒಂದು ಲಕ್ಷ್ಮಿ ಸಾಧನೆ ಎಂಬತಕ್ಕಂಥದ್ದನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ. ಹಾಗಾಗಿ ಆ ಸಾಧನೆ ಬಗ್ಗೆ ತಿಳಿಸ್ಕೊಡಿ ಅಂತ ಅವರು ಕಮೆಂಟ್ ಮಾಡಿದ್ದಾರೆ. ಈ ಒಂದು ಕೆಲವು ವಿಷಯಗಳನ್ನು ಅನುಸರಿಸ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತರಾಗ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ವಿಶೇಷವಾಗಿ ಗಮನಿಸಿ, ಆಧ್ಯಾತ್ಮಿಕ ವಿಭಾಗದಲ್ಲಿ ನೀವು ಗಮನಿಸುವುದಾದರೆ ಲಕ್ಷ್ಮೀ ಮಾತೆಯ ಅನುಗ್ರಹವನ್ನು ನೀವು ಪಡಿಬೇಕಂದ್ರೆ ಮನೆಯಲ್ಲಿ ಶಾಂತಿ ವಾತಾವರಣ ಅವಶ್ಯವಾಗಿರಬೇಕು, ಮನಸ್ಸಲ್ಲಿ ಶಾಂತಿ ವಾತಾವರಣ ಅವಶ್ಯವಾಗಿರಬೇಕು. ಎಲ್ಲಿ ಮನದಲ್ಲಿ ಮನೆಯಲ್ಲಿ ಶಾಂತಿ ವಾತಾವರಣ ಇಲ್ಲ ಅಂತಹ ಸಂದರ್ಭದಲ್ಲಿ ಹಣಕಾಸು ಎಂಬತಕ್ಕಂಥದ್ದು, ಹಣ ಅನುಕೂಲ ಎಂಬತಕ್ಕಂಥದ್ದು ಮರೀಚಿಕೆ. ಸಿಕ್ಕಿದ್ರೂ ಕೂಡ ಪೂರ್ವಜನ್ಮದ ನಿಶ್ಚಿತ ಒಂದು ಫಲಕ್ಕೋಸ್ಕರ ಸಿಗುತ್ತೆ, ಆದರೆ ಈಗಿನ ನಿಮ್ಮ ಶ್ರಮಕ್ಕೋಸ್ಕರ ಸಿಗೋದಿಲ್ಲ. ಯಾಕೆ? ಎಲ್ಲಿ ಮನೆ ಬಾಧೆಗಳಿಂದ ಕೂಡಿರುತ್ತೆ ಅಲ್ಲಿ ಲಕ್ಷ್ಮೀ ಮಾತೆ ವಾಸ ಮಾಡ್ಲಿಕ್ಕಾಗೋದಿಲ್ಲ. ಒಂದು ಜೀವಕ್ಕೆ ನೋವಾಗೋದನ್ನು ಸಹಿಸೋದಿಲ್ಲ, ಒಂದು ಜೀವ ಸ್ವಯಂ ನೋವು ಮಾಡ್ಕೊಳ್ತಕ್ಕಂಥದ್ದನ್ನು ಸಹಿಸೋದಿಲ್ಲ, ಒಂದು ಜೀವ ಗಲೀಜಾಗಿರ್ತಕ್ಕಂಥದ್ದನ್ನು ಸಹಿಸೋದಿಲ್ಲ, ಒಂದು ಜೀವ ಇನ್ನೊಬ್ಬರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚಾಡಿ ಹೇಳ್ತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥದ್ದು ಇಂಥದ್ದನ್ನು ಸಹಿಸೋದಿಲ್ಲ. ಅದರಿಂದಾಗಿ ನಿಮ್ಮ ಮನಸ್ಸು ಶುದ್ಧ ಆಗಿರ್ಬೇಕಾಗಿದೆ, ಮೊದಲು ಮನೆ ಶುದ್ಧ ಆಗಿರ್ಬೇಕಾಗಿದೆ. ಈ ಶುದ್ಧತೆಗೆ ಕಾರ್ಯವನ್ನು ಕೊಡಿ ಮತ್ತು ಮನಸ್ಸನ್ನು ಶಾಂತಿಯುತವಾಗಿ, ಮನೆಯನ್ನು ಶಾಂತಿಯುತವಾಗಿ ಇಟ್ಕೊಳ್ತಕ್ಕಂಥದ್ದು ಕಡ್ಡಾಯ. ಈಗ ಉದಾಹರಣೆಗೆ ಹೇಳ್ಬೋದು, ರೌಡಿಗಳೆಲ್ಲ ಇದ್ದಾರೆ, ಅವ್ರ ಮೇಡಮ್ ಲಕ್ಷ ಕೋಟಿಗಟ್ಟಲೆ ದುಡ್ಡು ತಗೋತಾರೆ, ಅವ್ರ ಮನೆಗೂ ಲಕ್ಷ್ಮೀ ಮಾತೆ ಬರ್ತಾರೆ, ಅವ್ರ ಮನೇಲಿ ಹೊಡೆದಾಡೋದಿಲ್ವೋ, ನಾವೇ ನೋಡ್ತೀವಿ, ಮನೆಯವರು ಹೊಡೆದಾಡ್ತಾ ಇರ್ತಾರೆ, ಮನೆಯವರೇ ಜಗಳಾಡ್ತಾ ಇರ್ತಾರೆ, ಅವ್ರಿಗೆ ಶಾಂತಿ ನೆಮ್ಮದಿನೇ ಇಲ್ಲ. ನೀವು ಹೇಳಿದ್ದಕ್ಕೂ ಅದಕ್ಕೂ ಮ್ಯಾಚಿಂಗೇ ಆಗ್ತಾ ಇಲ್ವಲ್ಲ ಅಂತ ನೀವು ಕೇಳ್ಬೋದು. ಇದು ಕರೆಕ್ಟಾದಂಥ ಪ್ರಶ್ನೆಯೇ, ಉತ್ತರನೂ ಕೂಡ ಇದೆ. ಗಮನಿಸಿ, ಯಾರೋ ಒಬ್ರು ಸಂಪಾದನೆ ಮಾಡಿರ್ತಕ್ಕಂಥದ್ದು, ಸಕಾರಾತ್ಮಕ ಸಂಪಾದನೆ ಮಾಡಿರ್ತಕ್ಕಂತಹ ಮನುಷ್ಯ ಶಾರೀರಿಕ ದೌರ್ಬಲ್ಯ, ಮಾನಸಿಕ ದೌರ್ಬಲ್ಯ ಅಥವಾ ವಯಸ್ಸಿನ ಕಾರಣ ವೃದ್ಧಾಪ್ಯದಲ್ಲಿದ್ದಾನೆ ಅಂದ ಮಾತ್ರಕ್ಕೆ ಆ ಮನುಷ್ಯ ಶ್ರಮಪಟ್ಟಿರುವ ಹಣ ಬೇರೊಬ್ಬರ ಸೊತ್ತು, ಬೇರೊಬ್ಬರಿಗೆ ಸೇರ್ತಕ್ಕಂಥದ್ದು ಎಂಬತಕ್ಕಂಥದ್ದಿಲ್ಲ. ಬದಲಿಗೆ ಶ್ರಮಜೀವಿಯ ಸ್ವತ್ತು ಎಂದೂ ಆಗಿರುತ್ತೆ. ಆ ಕಾರಣದಿಂದ ಅವನು ಮುದುಕನಾಗಿದ್ದಾನೆ, ಅವನ ಶರೀರದಲ್ಲಿ ಕ್ಷಮತೆ ಇಲ್ಲ, ಈಗ ಆಲೋಚನೆ ಮಾಡುವ ಶಕ್ತಿ ಇಲ್ಲ, ನಾವು ಹೋಗಿ ಹಿಂದ್ಗಡೆಯಿಂದ ಕುಟಿಲಿತೆಯಿಂದ ಹೋಗಿ ತೊಗೊಂಡು ಬಂದ್ಬಿಡೋಣ ಅಂತ ತೊಗೊಂಡು ಬಂದರೆ ಆ ಸಂದರ್ಭದಲ್ಲಿ ಹಣಕ್ಕೆ ಫಲ ಯಾವುದು ಲಭ್ಯ ಆಗುತ್ತೆ? ಇದು ಮೋಸ ಆಯಿತು. ವಂಚಿಸುವುದು ಇನ್ನೊಂದು ಜೀವಕ್ಕೆ, ಇನ್ನೊಂದು ಜೀವದ ಹಕ್ಕನ್ನು ಕಬಳಿಸುವುದು ಅಂತಾಯ್ತು. ಆಗ ಅವ್ರು ಎಲ್ಲಿಗೆ ಹೋಯ್ತಾರೆ? ಹಣ ತಂದಿದ್ದೇನೋ ರಣ. ಯಾವುದು? ಇನ್ನೊಬ್ಬರು ಹಣವನ್ನು ಕಿತ್ಕೊಂಡಿದ್ದೇನೋ ರಣ. ರಣ ಅಂದ್ರೆ ಏನು? ಸಾವು. ಸಾವು ಅಂದ್ರೆ ನೆಮ್ಮದಿಲ್ಲದ ಬದುಕು, ಜೀವನ. ಯಾಕೆಂದ್ರೆ ಒಬ್ಬ ತಪ್ಪು ಮಾಡ್ತಾ ಇರ್ತಾನೆ ಅಂತಂದ್ರೆ ಅವನು ಅಷ್ಟು ಸುಲಭವಾಗಿ ಅಷ್ಟಕ್ಕೇನೆ ಶಿಕ್ಷೆ ಕೊಡೋದಿಲ್ಲ ಭಗವಂತ. ಭಗವಂತನ ಲೆಕ್ಕಾಚಾರ ಅಗಾಧ. ಹೇಗೆ ಅಂತ ಕೇಳಿ ಹೇಳ್ತಾನೆ. ಈಗ ಒಬ್ಬ ಮನುಷ್ಯ ಸ್ವಲ್ಪ ತಪ್ಪು ಮಾಡಿದ್ದಾನೆ ಅಂತ ಇಟ್ಕೊಳ್ಳಿ, ಅವನನ್ನು ಮೊದಲ ಹಂತದಲ್ಲೇ ಸುಧಾರಣೆ ಮಾಡಬೇಕು. ಇಲ್ಲಿದ್ರೆ ಅವನೊಬ್ಬ ಕಳ್ಳ ಆಗ್ತಾನೆ, ದೊರಡೆಕೋರ ಆಗ್ತಾನೆ, ಒಂದು ಕೊಲೆ ಮಾಡಿದ್ರೆ ಕೊಲೆಗಾರನಾಗ್ತಾನೆ, ಇಲ್ಲ ಸರದಿ ಸರದಿ ಕೊಲೆಗಾರನಾಗ್ಬಿಡ್ತಾನೆ, ಸರಣಿ ಕಳ್ತನವನ್ನು ಮಾಡ್ತಾನೆ, ಸರಣಿ ಕೊಲೆಗಾರನಾಗ್ಬಿಡ್ತಾನೆ ಅನ್ನೋ ಕಾರಣಕ್ಕೆ ತಡೆಯೋದೇ ಇಲ್ಲ. ಜೀವಕ್ಕೆ ನಿನಗೇನು ಕೊರತೆ ಆಗಿದೆ? ನಾನು ಸಮಾನವಾಗಿ ತತ್ವಗಳನ್ನು ರಚನೆ ಮಾಡಿಲ್ವಾ? ನಿನ್ನ ಜೀವನದಲ್ಲಿ ಬುದ್ಧಿಶಕ್ತಿ ನಾನು ಇಟ್ಟಿಲ್ವಾ? ನೀನು ಹೇಗೆ ದುಡಿತೀಯೋ ಹಾಗೆ ಬೇರೆಯವ್ರಿಗೆ ದುಡಿಯೋದಕ್ಕೆ ಅವಕಾಶ ಇದೆ, ಅವ್ರಿಗೆ ದುಡಿತಾರೋ ನಿನಗೂ ದುಡಿಯೋಲಿಕ್ಕೆ ಅವಕಾಶ ಇದೆ. ನೀನು ದುಡಿಯೋದನ್ನ ಬಿಟ್ಟು ಕದಿಯೋದಕ್ಕೆ ಯಾಕೆ ಹೋದೆ, ಕೊಲೆ ಮಾಡೋದಕ್ಕೆ ಯಾಕೆ ಹೋದೆ? ನಿನ್ನಲ್ಲಿ ಆ ಬದುಕುವ ಕ್ಷಮತೆಯನ್ನ ನೀನು ತುಂಬಿದ್ದೇನೆ. ನೀನು ಎಲ್ಲೋ ಹುಡುಕ್ಬೇಡ. ಎಲ್ಲಿ ಏನ್ ಹೇಳ್ತಾರೆ ಅದಕ್ಕೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸುವುದಾದನ್ನು ನಮ್ಮೊಳಗೆ. ನಮ್ಮೊಳಗೆ ಅಂದ್ರೆ ನಿನ್ನೊಳಗೆ ಶಕ್ತಿ ಸಾಮರ್ಥ್ಯ ಎಲ್ಲ ಇದ್ದಾಗಲೂ ಕೂಡ ಕಳ್ತನಕ್ಕೆ ಯಾಕೆ ಹೋದೆ ನೀನು, ಮೋಸ ಮಾಡ್ಲಿಕ್ಕೆ ಯಾಕೆ ಹೋದೆ, ಮನೆ ಹಾಳು ಮಾಡ್ಲಿಕ್ಕೆ ಯಾಕೆ ಹೋದೆ ನೀನು, ಒಬ್ರನ್ನ ಕೊಲೆ ಮಾಡ್ಲಿಕ್ಕೆ ಯಾಕೆ ಹೋದೆ, ಅತ್ಯಾಚಾರ ಸುಲಿಗೆ ಮಾಡ್ಲಿಕ್ಕೆ ಯಾಕೆ ಹೋದೆ ನೀನು ಅಂತ ಭಗವಂತ ಕೇಳ್ತಾನೆ. ನಿನ್ನಲ್ಲೇ ಎಲ್ಲ ಸರ್ವ ಸಕಾರಾತ್ಮಕ ಗುಣಗಳನ್ನ ಉಳ್ಳಂತಹ ಅಮೃತದ ಕುಡಿಕೆ ನೀನು, ನಿನ್ನ ನೀನು ಹೇಗೆ ಮರ್ತೆ ಅಂತ ಕೇಳ್ತಾನೆ. ಹಾಗಾಗಿ ಒಂದು ತಪ್ಪು ಮಾಡಿದ್ರೆ ಅವನನ್ನು ಬದಲಾಯಿಸೋಕೆ ಹೋಗೋದಿಲ್ಲ. ನಿನಗೆ ಮೂಲದಲ್ಲೇ ನಾನು ಒಳ್ಳೇದಿಟ್ಟಿದ್ದೀನಿ, ನೀನು ಕೆಟ್ಟದ್ದು ಆಯ್ಕೆ ಮಾಡ್ಕೊಂಡಿದ್ದೀಯ ಅಂದ್ರೆ ನಿನ್ನ ಇಷ್ಟದಿಂದ ನೀನು ಆಯ್ಕೆ ಮಾಡ್ಕೊಂಡಿದ್ದೀ, ಅದರಿಂದಾಗಿ ನಿನ್ನ ಇಷ್ಟದಿಂದ ಆಯ್ಕೆ ಮಾಡ್ಕೊಂಡಿದ್ದೀಯ ಅಂತ ಮಾಡು ಕಾರ್ಯ. ಹೆಚ್ಚೆಚ್ಚು ಕಾರ್ಯವನ್ನು ಮಾಡಿಸೋನು. ಕಳ್ಳ ಒಂದು ಕಳ್ಳತನ ಮಾಡಿದವನು ಸರಳಿ ಕಳ್ಳತನವನ್ನು ಮಾಡಿದವನು, ಒಂದು ಕೊಲೆ ಮಾಡಿದವನು ಸರಣಿ ಕೊಲೆಗಾರ, ಇನ್ನೊಂದು ಮೋಸ ಮಾಡಿದವನು ಸರಣಿ ಮೋಸಗಾರನಾಗ್ತಾನೆ. ಯಾಕೆಂದ್ರೆ ವಿಪರೀತ ಬಾಧೆಯನ್ನ ಅನುಭವಿಸಲು ಆ ಜೀವವನ್ನು ಭಗವಂತನೇ ವೇದಿಕೆಯನ್ನು ಕೊಟ್ಟು ಸಿದ್ಧ ಮಾಡ್ತಾನೆ. ಅವ್ರಿಗೆ ಏನ್ ಗೆಲುವು ಸಿಗುತ್ತೆ ಅಂತೀರಾ? ಮೋಸ ಮಾಡೋರ್ಗೆ, ವಂಚನೆ ಮಾಡೋರ್ಗೆ, ಸುಳ್ಳು ಹೇಳೋರ್ಗೆ, ಕೊಲೆ ಮಾಡೋರ್ಗೆ, ಅತ್ಯಾಚಾರ ಮಾಡೋರ್ಗೆ, ಭ್ರಷ್ಟಾಚಾರ ಮಾಡೋರ್ಗೆ ಏನು ಯಶಸ್ಸು ಸಿಗ್ತಿತ್ತೆ ಅಂತ ಹೇಳ್ತೀರಾ? ಯಾಕಿಲ್ಲ? ಅವ್ರ ಮೇಲಿನ ಬಾವಿಯ ಮೊದಲ ಹೆಜ್ಜೆ ಎರಡನೇ ಹೆಜ್ಜೆಯಲ್ಲಿದ್ರೆ ಅವ್ರು ಪಟ್ಟಂತ ನೆಗ್ದ ಮೇಲಕ್ಕೆ ಬಂದ್ಬಿಡ್ತಾರೆ, ಮುಳುಗೋದಿಲ್ಲ. ಅದಕ್ಕೋಸ್ಕರ ಭಗವಂತ ಯಶಸ್ಸನ್ನು ಕೊಟ್ಟು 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 ನಿನ್ನಲ್ಲಿ ಜ್ಞಾನನ ಇಟ್ಟಿದ್ದೀನಿ, ಸುಧಾರಣೆ ಮಾಡ್ಕೋ, ಇಲ್ಲಿದ್ರು ಹೋಗು ಪಾತಾಳಕ್ಕೆ ಅಂತ ಬಿಟ್ಬಿಡ್ತಾರೆ. ಆಗ ಹೋದ್ಮೇಲೆ ಮೇಲ್ಗಡೆಯಿಂದ ಮಣ್ಣು ಮುಚ್ಚಿಬಿಡ್ತಾರೆ, ಅಲ್ಲಿಂದ ತಪ್ಪಿಸ್ಕೊಂಡು ಬರ್ಲಿಕ್ಕೆ ಆಗೋದಿಲ್ಲ. ಅದಕ್ಕೇನಂತಾರೆ, ನರಕ ಅಂತ ಕರಿತೇವೆ. ಹಾಗೆ ಜೀವ ಪ್ರಾಪ್ತಿಯಾಗುತ್ತೆ. ಅದು ಸುಖ ಸಂಪಾದನೆ ಮಾಡೋದಲ್ಲ, ಇನ್ನೊಬ್ಬರ ಹಕ್ಕನ್ನ, ಇನ್ನೊಬ್ಬರ ಹಣವನ್ನ, ಶ್ರಮವನ್ನೇ ಪಡೆದ ಇನ್ನೊಬ್ಬರ ಆ ಕಷ್ಟವನ್ನ, ಅದು ಜೀವ ಕಷ್ಟಪಟ್ಟಿರೋದಿಲ್ವಾ? ಅದಕ್ಕೆ ನೋವು ಬಾಧೆಗಳನ್ನ ಅದ್ ಮಾಡ್ಕೊಂಡಿರೋದಿಲ್ವಾ? ಅದ್ರ ಹಕ್ಕನ್ನ ಕಿತ್ಕೊಳ್ಳಿಕ್ ಬರುತ್ತಾ? ಈಗ ನಿಮ್ದೇ ಕಿತ್ಕೊಂಡು ನೀವು ಸುಮ್ಮನೆ ಇರ್ತೀರಾ? ಹಾಗೆ ಅದು ನೊಂದ್ಕೊಳ್ಳುತ್ತಾನೆ. ಹಾಗಾಗಿ ಇನ್ನೊಬ್ರು ತಗೊಂಡು ಆ ರೀತಿಯಾಗಿ ದುಡಿತಾ ಇದ್ದಾರೆ, ಅವ್ರ ಮನೆ ಹೊಡೆದಾಡ್ತಾ ಇದ್ದಾರೆ, ಹಣ ಬರ್ತಾ ಇಲ್ಲ, ಅವ್ರ ಮನೇಲಿ ರಣ ಬರ್ತಾ ಇದೆ ಅವ್ರ ಮನೆಗೆ. ಈಗ ಹಣದ ವಿಚಾರಕ್ಕೆ ಇಲ್ಲಿ ಬಂದ್ಬಿಡೋಣ. ನೀವು ಕೇಳಿರೋದ್ರಿಂದ ಯಾವಾಗ ನೀವು ಮನೆಯಲ್ಲಿ ಶಾಂತಿ ಸಾಮರಸ್ಯವನ್ನ ನಡೆದುಕೊಳ್ತೀರಾ, ಅದನ್ನ ವಾಸಿಸಲು ನಿಮ್ಮಲ್ಲಿ ನೀವು ತಯಾರಾಗಿ ವಾಸಿಸ್ತೀರಾ. ನೀವು ಶಾಂತಿಯುತವಾಗಿರ್ಬೇಕು, ಮನಸ್ಸನ್ನು ಕೂಡ ಶಾಂತಿಯುತವಾಗಿ ಇಟ್ಕೋಬೇಕು, ಮನೆಯಲ್ಲಿ ಚೊಕ್ಕಟವಾಗಿ ಶುದ್ಧವಾಗಿರ್ಬೇಕು, ನೀವು ಶುದ್ಧವಾಗಿರ್ಬೇಕು, ನಿಮಗೂ ಹಾನಿ ಮಾಡ್ಕೋಬೇಕು, ನಿಮಗೂ ಹಾನಿ ಮಾಡ್ಕೋಬಾರ್ದು, ಬೇರೆಯವ್ರಿಗೂ ಹಾನಿ ಮಾಡಬಾರ್ದು. ಈ ರೀತಿಯಾಗಿ ಸಕಾರಾತ್ಮಕವಾಗಿ ನೀವು ಇದ್ದಂತಹ ಪಕ್ಷದಲ್ಲಿ ಇದು ಮೊದಲ ಸಾಧನೆ. ಲಕ್ಷ್ಮೀಮಾತೆಯ ಮತ್ತು ಶ್ರೀಮನ್ನಾರಾಯಣನ ಕೃಪೆಗೆ ಪಾತ್ರರಾಗಲಿಕ್ಕೆ ಇದು ಮೊದಲನೇ ಸಾಧನೆ, ಇದು ಮೊದಲ ಹೆಜ್ಜೆ. ನಿಮ್ಮಲ್ಲಿ ಶುದ್ಧತೆ ಇಲ್ಲದೆ, ನಿಮ್ಮ ಮನ ಶುದ್ಧತೆ ಇಲ್ಲದೆ, ಮನೆ ಶುದ್ಧತೆ ಇಲ್ಲದೆ ನೀವು ಲಕ್ಷ್ಮೀ ತಾಯಿಯನ್ನ ಅನುಗ್ರಹವನ್ನು ಪಡಿತೇನೆ, ನಾರಾಯಣನ ಅನುಗ್ರಹವನ್ನು ಪಡಿತೇನೆ ಅಂತ ನೀವು ಬೆಳಗಿಂದ ಸಂಜೆವರೆಗೂ ನೀವೆಷ್ಟೇ ಕಾರ್ಯವನ್ನು ಕೆಲಸವನ್ನು ಮಾಡಿದ್ರು, ನೀವೆಷ್ಟೇ ಐಡಿಯಾ ಹಾಕಿದ್ರು, ನೀವೆಷ್ಟೇ ಒಂದು ಶ್ರಮ ಜೀವನವನ್ನು ಮಾಡಿದ್ರು ಕೂಡ ಅದು ಅಲ್ಲಿ ಬಂದಿದ್ದಿಲ್ಲ ಹೋಗುತ್ತೆ, ಅಲ್ಲಿ ಬಂದಿದ್ದಿಲ್ಲ ಹೋಗುತ್ತೆ, ಉಳಿಯೋದಿಲ್ಲ. ದುಃಖ ಸಂಕಟಗಳು ಬರ್ತಾ. ಹಾಗಾಗಿ ಮೊದಲ ನಿಮ್ಮ ಸಾಧನೆ ನಿಮ್ಮ ಮನೆ ಶುದ್ಧ, ಮನಸ್ಸುದ್ಧ. ನಂತರದಲ್ಲಿ ಜಗನ್ಮಾತೆಗೆ ಸಂಬಂಧಪಟ್ಟಂತೆ ಈಗ ಜೀವಜಲ ಅಂತ ನಾವು ಕರಿತೇವೆ. ಒಂದು ಲೋಟ ನೀರು ತಗೊಳ್ಳಿ, ಅದನ್ನ ನೀರು ತಗೊಂಡು ನೀವು ಒಂದು ಅರ್ಧ ಗಂಟೆ ಕೂತ್ಕೊಂಡು ಶ್ರೀಂ ಶ್ರೀಂ ಸಕಾರಾತ್ಮಕ ಆಚರಣೆ ಮಾಡಿ. ಯಾವ ಜೀವಕ್ಕೆ ಹಾನಿ ಮಾಡಬೇಡಿ. ನೀವು ತಿಂತೀನಿ ತಿಂತೀನಿ ಅಂತ ಅವ್ರಿಗೆ ನೋವಾಗ್ತಾವೆ. ಪ್ರಾಣಿಗಳು ಯಾರು ಇರ್ತಾರೆ ಅವ್ರಿಗೆ ನೋವಾಗ್ತಾವೆ, ಅವ್ರನ್ನ ಸಾಯಿಸಿ ನೀವು ತಿನ್ನೋದು, ಅದರಿಂದಾಗ ಆ ಜೀವಕ್ಕೆ ನೋವಾಗುತ್ತೆ. ಅದರಿಂದಾಗಿ ಜೀವಕ್ಕೆ ನೋವು ಮಾಡ್ಕೊಂಡು ನೀವು ಸುಖವಾಗಿರಬಾರ್ದು ಅಲ್ವಾ? ಅದನ್ನ ಬಿಟ್ಬಿಡ್ಬೇಕು. ಸಾತ್ವಿಕವಾಗಿ ಇತ್ಕೊಂಡು ಒಂದು ಲೋಟದಲ್ಲಿ ನೀರು ತಗೊಳ್ಳಿ. ನೀರು ತಗೊಂಡು ಶ್ರೀಂ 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 ಎಂಬತಕ್ಕಂಥದ್ದು ಜಗನ್ಮಾತೆ ಮಹಾಲಕ್ಷ್ಮಿ ತಾಯಿಯ ಲಕ್ಷ್ಮೀ ತಾಯಿಯ ಬೀಜಮಂತ್ರ ಆಗಿದೆ. ಹಾಗಾಗಿ ಅದನ್ನು ಕರೆದ್ರೆ ಅವಳಿಗೆ ನೇರವಾಗಿ ಕನೆಕ್ಟ್ ಆಗುತ್ತೆ. ಆ ಬೀಜಮಂತ್ರವನ್ನು ಒಂದು ಲೋಟಕ್ಕೆ ನೀರು ತಗೊಂಡು ಅದಕ್ಕೆ ಮಂತ್ರವನ್ನು ಹೇಳಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಈ ರೀತಿಯಾಗಿ ಮಂತ್ರವನ್ನು ಹೇಳಿ. ನಿಮಗೆ ಪ್ರತಿದಿನ ಹೇಳಲಿಕ್ಕಾಗಲಿಲ್ಲ ಅಂದರೆ ನೀವು ಕುಡಿತಕ್ಕಂಥ 1-2 ಲೀಟ್ರು 3 ಲೀಟ್ರು ನೀರೇನಿರುತ್ತೆ ಅದಕ್ಕೆ ನೀರು ಹಾಕೊಳ್ಳಿ. ಅದು ಜೀವ ಜಲ ಅಂದರೆ ಅದು ಜ್ಞಾನವನ್ನು ಪಡೆಯುತ್ತೆ, ಬುದ್ಧಿಯನ್ನು ಪಡೆಯುತ್ತೆ. ಹಾಗಾಗಿ ನೀವು ಏನದನ್ನು ಸೇವನೆ ಮಾಡ್ತೀರಾ ಆಗ ಪೂರ್ಣ ದೇಹಾದ್ಯಂತ ಆ ಒಂದು ಸೆಲ್ಗಳು ಏನಾಗ್ತವೆ, ಸಮೃದ್ಧಿ ಆಗ್ತವೆ. ಅಂದರೆ ನಿಮ್ಮಲ್ಲಿ ಬೇಕಾಗಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳೇನಿದೆ ಅದರ ಸೇವನೆ ಮಾಡಿಬಿಡ್ತಾವೆ ಜೀವಗಳು. ಆ ಜೀವಕ್ಕೆ ಏನು ಗೊತ್ತಾಗುತ್ತೆ, ಅದಕ್ಕೆ ತಕ್ಕನಾಗಿ ಆಚರಣೆಯನ್ನು ಮಾಡ್ತಕ್ಕಂಥದ್ದು, ಧಾರ್ಮಿಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಮನೆಯಲ್ಲಿ ಶಾಂತವಾಗಿರ್ತಕ್ಕಂಥದ್ದು, ಶುದ್ಧವಾಗಿರ್ತಕ್ಕಂಥದ್ದು, ಇದನ್ನು ಕಾರ್ಯ ಮಾಡಲಿಕ್ಕೆ ಪ್ರೇರೇಪಣೆ ಆಗ್ಬಿಡುತ್ತೆ. ಬೇಕಾದ್ರೆ ನೀವು ಒಂದು ವಾರ 15 ದಿವಸ ಹಿಂಗೆ ಪ್ರಯತ್ನ ಮಾಡಿ ನೋಡಿ ಹೇಗೆ ಚೇಂಜಸ್ ಆಗುತ್ತೆ. ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಚೇಂಜಸ್ ಆಗುತ್ತೆ.
ಆ ಜೀವಜಲಕ್ಕೆ ಆ ಸಂಕಲ್ಪವನ್ನು ತುಂಬಿ ಶ್ರೀಮ್ ಎಂಬತಕ್ಕಂಥದ್ದನ್ನು, ಅದು ಜಗನ್ಮಾತೆ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು. ನಿಮ್ಮ ಸೆಲ್ಗಳೇ ಆ ರೀತಿಯಾಗಿ ರಚನೆ ಆದರೆ ಅದು ನೀವು ನಿರಂತರ ಕಂಟಿನ್ಯೂ ಮಾಡಬೇಕು. ನೀರು ಖಾಲಿಯಾದಂತೆ ಖಾಲಿಯಾದಂತೆ ಸಂಕಲ್ಪ ಮಾಡಿ, ಪೂಜಾಗೃಹದಲ್ಲಿ ಕೂತ್ಕೊಂಡು ಸಂಕಲ್ಪ ಮಾಡಿ, ಯಾವ ಜೀವಕ್ಕೆ ಹಾನಿ ಮಾಡಬೇಡಿ. ನಿಮ್ಮ ಜೀವ ಏನಿದೆ ಅದನ್ನು ಸಮೃದ್ಧವಾಗಿ ಇಟ್ಕೊಳ್ಳಿಕ್ಕೆ ನೀರಿನ ಜೀವಜಲಕ್ಕೆ ಆ ಒಂದು ಮಂತ್ರಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯವನ್ನು ಮಾಡಿ. ಅದರ ಸೇವನೆಯನ್ನು ನೀವು ಬೆಳಗ್ಗೆ ಸಾಯಂಕಾಲ ನೀವು ದಿನ ಎಲ್ಲ ಸೇವನೆ ಮಾಡ್ಬೋದು, ಅದರಲ್ಲಿ ಏನೂ ಅಡ್ಡಿ ಇಲ್ಲ. ಆದರೆ ನೀವು ಆ ಲೋಟದಲ್ಲಿ ಇಡೀ ಎಲ್ಲ ಒಂದು ದೊಡ್ಡ ಪಾತ್ರೆಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಮಿಳ್ಳೆ ಅಥವಾ ಒಂದು ನಿಮ್ಮೊಂದು ಪಾತ್ರೆ ಏನಿರುತ್ತೆ ಆ ಪಾತ್ರೆಯಲ್ಲಿ ಇಟ್ಕೊಂಡು, ತಾಮ್ರದ ಪಾತ್ರೆ ಆದ್ರೂ ಉತ್ತಮ, ಆ ಒಂದು ತಾಮ್ರದ ಕೊಡ ಸಿಗ್ತಾವೆ, ಅದನ್ನು ತಗೊಳ್ಳಿ ಒಂದನ್ನ. ಆಗ ನೀವು ಒಂದು ಲೋಟದಲ್ಲಿ ನೀರಿಗೆ ಅದಕ್ಕೆ ಸಂಕಲ್ಪ ಮಾಡಿ, ಅದೇ ನೀರನ್ನು ಜಗನ್ಮಾತೆ ಶ್ರೀಮನ್ನಾರಾಯಣನ ಸ್ಮರಣೆ ಮಾಡಿಕೊಂಡು ನನ್ನ ದರಿದ್ರ ನಿವಾರಣೆ ಮಾಡು, ನನಗೆ ಒಳಿತು ಮಾಡು ಅಂತ ಕೇಳ್ಕೊಂಡು ಆ ಒಂದು ನೀರನ್ನು ಆ ಕೊಡಕ್ಕೆ ಹಾಕಿ, ಕೊಡಪಾನ ಇರುತ್ತಲ್ವಾ ತಾಮ್ರದ ಕೊಡಪಾನ, ಅದರಲ್ಲಿ ಅದೇ ನೀರನ್ನು ನೀವು ಕುಡಿತಕ್ಕಂಥದ್ದು ಬನ್ನಿ. ನಿಮ್ಮಲ್ಲಿ ಅಗ್ನಿತತ್ವ, ವಾಯುತತ್ವ ಇದೆಲ್ಲ ಕೂಡ ಸ್ವಲ್ಪ ಪರೀಕ್ಷಿಸ್ಕೋಬೇಕು. ವಾತ ಪಿತ್ತ ಕಫದ ಬಗ್ಗೆ ನಾನು ಹೇಳ್ದೆ ಅಂತ ನೀರು ಕುಡಿದು ನಿಮಗೆ ಶೀತ ಆಗಿ ಅವ್ರೇನೋ ಹೇಳಿದ್ರು ಶೀತ ಆಯಿತು ಅನ್ಬೇಡಿ. ಇದನ್ನು ವಾತ ಪಿತ್ತ ಕಫದ ಬಗ್ಗೆ ಕೂಡ ಗಮನ ಇರಲಿ ನಿಮಗೆ. ನಿಮ್ಮ ತತ್ವಗಳ ಮೇಲೆ ಒಂದು ಕೇಂದ್ರೀಕೃತ ಸ್ಥಿತಿಯನ್ನು ಇಟ್ಕೊಂಡಿರಿ. ಏನು ಪರಿವರ್ತನೆ ಆಗ್ತಾ ಇದೆ, ಎಷ್ಟು ನೀರನ್ನು ಕುಡಿಬೇಕು, ಏನು ಮಾಡಬೇಕು ಅದೆಲ್ಲ ಇರಲಿ. ಅದನ್ನು ನೋಡಿಕೊಂಡು ಜೊತೆಗೆ ಈ ಒಂದು ಜೀವಜಲವನ್ನು ಏನಿದೆ ಅದಕ್ಕೆ ನೀವು ಸಂಕಲ್ಪ ಮಾಡಿಕೊಂಡು ನೀವು ಕುಡಿಯೋದ್ರಿಂದ ಏನಾಗುತ್ತೆ, ಅದು ಸಾಧನೆ. ಮೊದಲೇ ಮನೆ ಶುದ್ಧ, ಮನ ಶುದ್ಧ, ನಂತರದಲ್ಲಿ ಈ ಮಂತ್ರದ ನೀವು ಜಪವನ್ನು ಮಾಡ್ತಕ್ಕಂಥದ್ದು ನಿರಂತರ ಅಭ್ಯಾಸ ಮಾಡಿ. ನೀವು ಮನೆಯವರು ಎಲ್ಲ ಅಭ್ಯಾಸ ಮಾಡಿ ಆ ದಾರಿದ್ರ್ಯತೆ ನಿವಾರಣೆ ಆಗಲಿಕ್ಕೆ ಕಾರಣ ಆಗುತ್ತೆ. ಸಮಂಜಸ ಆಚರಣೆ ಮಾಡಿ. ಬರೀ ನಿಮ್ಗೆ ಅನುಕೂಲ ಸಿಕ್ಕಿದ್ರೆ ಸಾಲದು, ಬೇರೆಯವ್ರಿಗೆ ಅನುಕೂಲ ಆಗ್ತಾ ಇದೆ ಅಂದರೆ ಅದಕ್ಕೆ ತಡೆಗಟ್ಟಬೇಡಿ, ಹಾನಿ ಮಾಡಬೇಡಿ. ಅವ್ರವ್ರ ಪಾಡಿಗೆ ಅವರು ಚೆನ್ನಾಗಿರಲಿ, ನೀವು ಚೆನ್ನಾಗಿರ್ತಕ್ಕಂಥ ಕಾರ್ಯ ಮಾಡಿ. ನಿಮಗೂ ಒಳಿತು, ಅವ್ರಿಗೂ ಒಳಿತು ಕಾರ್ಯ ನಿಮಗೆ ಯಾವಾಗಿರುತ್ತೆ ಆಗ ನಿಮಗೆ ಅನುಕೂಲ ಇರುತ್ತೆ. ನಾನು ಮಾತ್ರ ಚೆನ್ನಾಗಿರ್ತೀನಿ, ಇನ್ನೊಬ್ರು ಹಾಳಾಗಲಿ ಅಂದರೆ ಅದು ಬಾಧೆ, ಆಗ ತಾಯಿಯ ಅನುಗ್ರಹ ಸಿಗೋದಿಲ್ಲ. ಇದನ್ನು ನೆನಪಿಡಿ ಅಂತ ಹೇಳ್ತಾ ಈ ಒಂದು ಸಾಧನೆಯನ್ನು ನೀವು ಮಾಡಿ. ಬೇರೆ ಬೇರೆ ಮಂತ್ರಗಳೆಲ್ಲ ಇದೆ, ಬೇರೆ ಬೇರೆ ಜಪಗಳೆಲ್ಲ ಇದೆ. ಕನಕಧಾರ ಸ್ತೋತ್ರದ ಬಗ್ಗೆ ಹೇಳಿದ್ದೇನೆ, ಕವಡೆಶಾಸ್ತ್ರದ ಬಗ್ಗೆ ಹೇಳಿನೆ, ಲಕ್ಷ್ಮೀಮಾತೆ ಅನುಗ್ರಹವನ್ನು ಪಡೆಯಲು ಏನೇನು ಆಚರಣೆಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ 3 ವರ್ಷದ ಮುಂಚೆನೇ ವಿಡಿಯೋ ಮಾಡಿದ್ದೇನೆ, ಅದನ್ನು ಕೂಡ ನೀವು ವೀಕ್ಷಿಸಿ. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಮಂತ್ರಗಳ ಬಗ್ಗೆ ಕೂಡ ಹೇಳಿದ್ದೀನಿ, ಜಪದ ಬಗ್ಗೆ ಕೂಡ ಹೇಳಿದ್ದೇನೆ. ಅನ್ಯ ವಿಡಿಯೋಗಳನ್ನು ವೀಕ್ಷಿಸಿ. ಈ ತಂತ್ರ ಹೇಳ್ಕೊಟ್ಟಿರಲಿಲ್ಲ, ಈಗ ಯಾರು ಸಾಧನೆ ಬಗ್ಗೆ ಕೇಳಿದ್ರೆ ಈ ಒಂದು ವಿಧಾನವನ್ನು ಹೇಳ್ಕೊಟ್ಟಿದ್ದೇನೆ. ಇದನ್ನು ಅನುಸರಿಸಿ ಆಚರಣೆ ಮಾಡಿ, ನಿಮ್ಮಲ್ಲಿ ಸಕಾರಾತ್ಮಕತೆ ಇರಲಿ, ಶಾಂತಿ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗ್ತಂತೆ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಹೊರಗಳಿಗೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು, ಇದರಿಂದ ಉಂಟಾಗಿದೆ ರೋಗ ರುಜಿನ ಉಂಟಾಗಿದೆ ಅಂತ ಸಮಸ್ಯೆ ನಿವಾರಣೆ ಆಗುತ್ತೆ. ಆತ್ಮನೇ ದೇಹದಲ್ಲಿದ್ದರೆ ಅಂತ ಸಮಸ್ಯೆ ನಿವಾರಣೆ ಆಗುತ್ತೆ. ಧೂಪದ ಪೌಡ್ರು, ಈ ಆಯಿಲು ಮತ್ತು ಸ್ನಾನಕ್ಕೆ ಬಳಸಿದಂಥ ಪೌಡ್ರನ್ನ ಬಳಸಿ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆ ಜೊತೆಗೆ ಜಾತಕ ಪರಿಶೀಲನೆ ಕೂಡ ಮಾಡಿಸಿದಂಥ ಸಮಸ್ಯೆ ಇದ್ದರೆ ಜಾತಕ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ಕೂಡ ಮಾಡಿಸ್ಕೋಬೇಕು.
ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಶನ್ ನಿಮ್ಗೆ ತಕ್ಷಣ ಸಿಗುತ್ತೆ. ಹೊಸ ಹೊಸ ವೀಡಿಯೋಗಳು ನೋಡ್ಬೋದು. ಲೈವಲ್ಲೂ ಕೂಡ ನೀವು ಜಾಯ್ನ್ ಆಗಿ ವಿಡಿಯೋಗಳನ್ನು ವೀಕ್ಷಿಸ್ಬೋದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಚೆನ್ನಾಗಿ ಆಗ್ತಕ್ಕಂಥದ್ದು, ಕೈಗೂಡೋದು ಇತ್ಯಾದಿ ಅನುಕೂಲ ಲಭ್ಯ ಇದೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಎರಡು ರೀತಿಯಾಗಿ ಪೌಡರ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ರೋಗ ರುಜಿನ ಇತ್ಯಾದಿ ಬಂದರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತಾ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ್ಪೀಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ಇದರಿಂದ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ, ವಿಡಿಯೋನ ತಕ್ಷಣದಲ್ಲಿ ವೀಕ್ಷಿಸ್ಬೋದು. ಹಾಗೆ ಲೈವ್ ವಿಡಿಯೋಗಳಲ್ಲೂ ಕೂಡ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.